ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮತ್ತು ಇದರಿಂದ ಏನು ಉಪಯೋಗ ಇದೆ ಅಂದರೆ, ದ್ವಿದಳ ಧಾನ್ಯ ತೊಗರಿ ಬೆಳೆಯೋಕ್ಕೆ ಮತ್ತು ಅಕ್ಕಿ ಬದಲು ಅಕ್ಕಿ ಐದು ಕೆ ಜಿ ಬದಲು ರಾಗಿ ಮತ್ತು ಜೋಳ ತಗೊಳಕ್ಕೆ ಎಲ್ಲವೂ ಇಲ್ಲಿ ಉತ್ತೇಜನ ಕೊಟ್ಟರೆ ಕನಿಷ್ಠ ಕರ್ನಾಟಕದ ಏಳು ಬೆಳೆಗೆ, ಅಂದರೆ ಕರ್ನಾಟಕದ ಏಳು ಬೆಳೆಗೆ ಎಂ ಎಸ್ ಪಿ ಏನು ಘೋಷಣೆ ಮಾಡುತ್ತೆ ಸರ್ಕಾರ, ಅದರ ಬೆಲೆಯಲ್ಲಿ ಕೊಂಡ್ಕೊಂಡ್ರೆ ಕರ್ನಾಟಕ ಇಡೀ ರಾಷ್ಟ್ರಕ್ಕೆ ಮಾದರಿ ಆಗುತ್ತೆ. ನೇರವಾಗಿ ರೈತರಿಂದ ತಗೊಂಡ್ರೆ ಅವಾಗ ರೈತರು ಬೀದಿಗೆ ಬಿದ್ದು ಹೋರಾಟ ಮಾಡೋದು, ಬೆಲೆ ಬರಲಿಲ್ಲ ಅಂತ ಹೋರಾಟ ಮಾಡೋದು, ಸರ್ಕಾರದಿಂದ ಪರಿಹಾರ ಕೇಳೋದು ನಿಲ್ಲುತ್ತೆ ಅನ್ನುವಂಥ ಆಲೋಚನೆಯನ್ನು ಕೊಟ್ಟಿದ್ದು. ಜೊತೆಗೆ ಪೌಷ್ಟಿಕಾಂಶದ ದೃಷ್ಟಿಯಿಂದ ನಾವೇ ಕೃಷಿ ಇಲಾಖೆ ಮುಖಾಂತರ ಭಾಳ ಒಳ್ಳೆ ಬೀಜಗಳನ್ನು ಕೊಟ್ಟು ರೈತರಿಗೆ ಪ್ರೋತ್ಸಾಹ ಮಾಡ್ಬೋದು. ಮತ್ತು ಎಣ್ಣೆಗಳು, ಸ್ಥಳೀಯ ಎಣ್ಣೆಗಳು ಗಾಣಗಳು ಮುಚ್ತಾ ಇದ್ದಾವೆ, ಅವೆಲ್ಲ ಪುನಶ್ಚೇತನಗೊಳಿಸ್ಬೋದು. ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚೆಚ್ಚು ಉದ್ಯೋಗವನ್ನು ಸೃಷ್ಟಿ ಮಾಡ್ಬೋದು. ಆಮೇಲೆ ಸ್ವಯಂ ಸೇವಿ ಸಂಘ, ಎಫ್ ಒ ಸಿ ಸ್ವಯಂ ಸೇವಿ ಸಂಘಗಳಿವೆ, ಅವುಗಳಿಗೆ ಹೆಚ್ಚು ಆರ್ಥಿಕ ಚೇತನ ಕೊಟ್ಟಂಗಾಗತ್ತೆ ಅಂತ ಕೊಟ್ಟಿದ್ದು. ಇದನ್ನು ತಾತ್ವಿಕವಾಗಿ ಅಗ್ರಿಕಲ್ಚರ್ ಮಿನಿಸ್ಟ್ರು ಒಪ್ಪಿದ್ರು, ಅಧಿಕಾರಿಗಳು ಒಪ್ಪಿದ್ರು, ಭಾಳಷ್ಟು ಪ್ರಶಸ್ತಿ. ಈವನ್ ಉಪಮುಖ್ಯಮಂತ್ರಿ ಕೂಡ ನಿಮ್ಮ ಜೊತೆ ಯಾವುದೋ ಸಂದರ್ಭದಲ್ಲಿ ಒಳ್ಳೇದು ಅಂತ ಒಪ್ಕೊಂಡಿದ್ರು. ಆದರೆ ಯಾಕೋ ನಮ್ಮ ಸರ್ಕಾರದ ಮೆಷಿನರಿ ಡೈರೆಕ್ಟ್ ಪರ್ಚೇಸ್ಗಿಂತ ಏಜೆನ್ಸಿ ಮುಖಾಂತರ ಟೆಂಡರ್ ಕೊಟ್ಟು ತಗೊಳ್ತದೆ ಬೇರೆ ಬೇರೆ ರಾಜ್ಯದಿಂದ. ಕಳಪೆ ಗುಣಮಟ್ಟದ ಆಹಾರ ಎಲ್ಲ ಬರ್ತಾ ಇದ್ದಾವೆ. ಅದು ತಪ್ಪಿಸ್ಬೇಕು ಅಂದರೆ ಸರ್ಕಾರ ಇಂದಿರಾ ನ್ಯೂಟ್ರಿಷನ್ ಕಿಟ್ಟು ಏನು ಪೌಷ್ಟಿಕಾಂಶ ಕಿಟ್ ಜೊತೆಗೆ ಮಾಡಿದರೆ ಅದು ಒಳ್ಳೆಯದು ಬೆಳವಣಿಗೆ ಸ್ವಾಗತಕ್ಕೆ. ಇದನ್ನು ಲಿಂಕ್ ಮಾಡಿದ್ರೆ ಇದೊಂದಷ್ಟು ಕ್ರಾಂತಿಕಾರಿ ಮತ್ತು ಹೊಸ ರೂಪದ ಬದಲಾವಣೆಗೆ ಸರ್ಕಾರ ಹೆಜ್ಜೆ ಇಡಬಹುದು. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಮತ್ತು ಆಹಾರ ಮಂತ್ರಿಗಳು, ಸಚಿವ ಸಂಪುಟ ತೀರ್ಮಾನವನ್ನು ಸದ್ಯದಲ್ಲೇ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತಿದ್ದೀವಿ. ಈ ಸಂಬಂಧ ಪತ್ರಿಕೆಯನ್ನು ಅವ್ರಿಗೆ ಪತ್ರನೂ ಬರಿತೀವಿ, ಒತ್ತಾಯನೂ ಮಾಡ್ತೀವಿ. ಇದೊಂದು ಜನಾಭಿಪ್ರಾಯ ಮೂಡ್ಬಿಟ್ಟಿದೆ ಆಗಲೇ. ಇದ್ರ ಬಗ್ಗೆ ನಾವು ಬಿಡುಗಡೆ ಮಾಡಿದಾಗಲೇ ಎಲ್ಲ ಕಡೆಯಿಂದಾಗಿದೆ. ಜನಾಭಿಪ್ರಾಯನೂ ಕೂಡ ಇದೆ ಇದ್ರ ಬಗ್ಗೆ. ಯಾವುದೇ ಸರ್ಕಾರಕ್ಕೆ ತೊಂದರೆ ಆಗೋದಿಲ್ಲ. ಇದು ರೈತರ ಹಿತದೃಷ್ಟಿಯಿಂದ ಒಳ್ಳೆಯದು, ಗ್ರಾಮೀಣ ಎಕನಾಮಿಕ್ ಪುನಶ್ಚೇತನ ದೃಷ್ಟಿಯಿಂದ ಒಳ್ಳೆಯದು, ಪೌಷ್ಟಿಕಾಂಶದಿಂದ ಒಳ್ಳೆಯದು ಅನ್ನೋಂಥ ಅಂಶಗಳನ್ನು ಮನವರಿಕೆ ಮಾಡಿಕೊಡ್ತೀವಿ. ಮತ್ತೆ ತೆಲಂಗಾಣದವರು, ಒರಿಜಿನಲ್ ತೆಲಂಗಾಣ, ಒರಿಜಿನಲ್ ಎ ಪಿ, ಹೈದರಾಬಾದ್ ಮೂಲದವರು. ಅವರು ಸ್ವರಾಜ್ ರೈತ ವೇದಿಕೆ ಅಂತಿದೆ, ಅದರ ಮುಖ್ಯಸ್ಥರು ಮತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಪ್ರಾರಂಭ ದಿನಗಳಲ್ಲಿ ಅದು ಕಟ್ಟಕ್ಕೆ ಯೋಗೇಂದ್ರ ಯಾದವ್ ಇವರೆಲ್ಲ ಕೆಲಸ ಮಾಡಿರುವಂಥವ್ರು. ದಕ್ಷಿಣ ಭಾರತದ ಇನ್ಚಾರ್ಜ್ ಆಗಿದ್ರು ಸಂಯುಕ್ತ ಕಿಸಾನ್ ಮೋರ್ಚಾದ್ದು. ಐನೂರ ನಲವತ್ತೊಂದು ಸಂಘಟನೆಗಳು ಮತ್ತು ಆ ಒಂದು ದೇಶದ ವಿರುದ್ಧ ಹೋರಾಟ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಂಥವ್ರು. ರೈತ ಚಳವಳಿ ಜೊತೆ ಯಾವಾಗಲೂ ಕೂಡ ನಿರಂತರವಾದ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ. ಈಗ ಅವರು ನೈಸರ್ಗಿಕ ಕೃಷಿ, ಸ್ಥಳೀಯ ಬೀಜಗಳ ರಕ್ಷಣೆ ಮತ್ತು ಇದು ಭಾಳ ಜಿ ಎಮ್ ಸೀಡ್ಸ್ ಇವುಗಳ ಬಗ್ಗೆ ಭಾಳಷ್ಟು ಹೋರಾಟ ಮಾಡ್ತಾ ಬಂದಿರುವಂಥವ್ರು.
ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಕಳೆದ ತಿಂಗಳು ಈ ತಿಂಗಳು ಒಂಬತ್ತನೇ ತಾರೀಕು ಕ್ಯಾಬಿನೆಟ್ಟಲ್ಲಿ ಐದು ಕೆ ಜಿ ಹೆಚ್ಚುವರಿ ಅಕ್ಕಿ ಬದಲು, ಅಂದರೆ ಡಿ ಬಿ ಟಿ ಕೊಡ್ತಿಲ್ಲ ಬದಲು ತೊಗರಿಬೇಳೆ, ಹೆಸರುಬೇಳೆ, ಅಡುಗೆ ಎಣ್ಣೆ ಅಡುಗೆ ಎಣ್ಣೆ ಮತ್ತು ಉಪ್ಪು, ಇತರ ಆಹಾರ ಪದಾರ್ಥಗಳನ್ನ ಕೊಡ್ತೀವಿ Indira
Nutrition kit.
nutrition kit nutrition kit ಆದ್ದರಿಂದ ಸ್ವಾಗತಾರ್ಹ. ಅದ್ರ ಬಗ್ಗೆ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ನಮ್ಮ ಒತ್ತಾಯ ಇರುವಂಥದ್ದು ಏನು, ನೀವು ಅಕ್ಕಿ ಬದಲು ಈ ದ್ವಿದಳ ಧಾನ್ಯಗಳು, ಎಣ್ಣೆ ಪದಾರ್ಥ, ಇತರ ಆಹಾರ ಪದಾರ್ಥಗಳನ್ನು ಕೊಡ್ತಾ ಇದ್ದೀರಿ, ಅದು ಕರ್ನಾಟಕದ ರೈತರಿಂದಲೇ ನೇರವಾಗಿ ಕೊಡಬೇಕು, ಲೋಕಲ್ ಪ್ರೊಕ್ಯೂರ್ಮೆಂಟ್ ಮಾಡಬೇಕು. ಪಡಿತರ ವ್ಯವಸ್ಥೆಗೆ ರೈತರಿಂದಲೇ ಖರೀದಿ ಮಾಡುವಂಥ ವ್ಯವಸ್ಥೆನ ಲಿಂಕ್ ಮಾಡಬೇಕು ಅನ್ನೋಂಥದ್ದು ರಾಜ್ಯ ಸರ್ಕಾರದ ಮೇಲೆ ಒತ್ತಾಯ ಮಾಡ್ತೀವಿ. ಈ ಹಿಂದೆ ನಾವು ಸರ್ಕಾರ ಈ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ತಿಂಗಳಲ್ಲಿ ರೈತ ಸಂಘ, ರೈತ ಸ್ವರಾಜ್ ವೇದಿಕೆ, ಕರ್ನಾಟಕ ಜಾಗೃತಿ ವೇದಿಕೆ, ಬಹಳಷ್ಟು ಬುದ್ಧಿಜೀವಿಗಳು, ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಬುದ್ಧಿಜೀವಿಗಳು ನಾವು ವಿಸ್ತೃತವಾಗಿ ಈ ಸಂಬಂಧ ಒಂದು ವರದಿಯನ್ನು ಮಾಡಿ, ಅವಾಗ ನೂರ ಎಪ್ ನೂರ ಎಪ್ಪತ್ತೆರಡು ರೂಪಾಯಿ, ನೂರ ಎಪ್ಪತ್ತೈದು ರೂಪಾಯಿ ಕೊಡ್ತಿದ್ರು ದುಡ್ಡು. ಅದ್ರ ಬದಲು ನೀವು ಐದು ಕೆ ಜಿ ಅಕ್ಕಿನ ಹೊರಗಡೆ ತರಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋ ಬದಲು ಇಲ್ಲಿ ಬಾ ಕರ್ನಾಟಕದಲ್ಲಿ ಭಾಳ ಪೌಷ್ಟಿಕಾಂಶದ ಕೊರತೆ ಇದೆ, ಬರೀ ಅನ್ನನೇ ತಿನ್ನೋಕ್ಕಾಗೋದಿಲ್ಲ, ಸಮತೋಲನವಾದ ಆಹಾರ ಕೊಡಬೇಕು. ಅದಕ್ಕೆ ಏಳು ಅಂಶದ ಕಾರ್ಯಕ್ರಮಗಳನ್ನು ನಾವು ನೀಡಿದ್ವಿ. ಏಳು ಅಂಶ ಏಳು ಅಂಶದ ಕಾರ್ಯಕ್ರಮಗಳನ್ನು ಸರ್ಕಾರಕ್ಕೆ ವಿಸ್ತೃತವಾದ ರೂಪದಲ್ಲಿ ಕೊಟ್ಟಿದ್ದೆವು. ಅವರು ಹೆಚ್ಚುವರಿ ಅಕ್ಕಿಗೆ ಒಂಬತ್ತು ಸಾವಿರದ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತಿದ್ರು. ಒಂಬತ್ತು ಸಾವಿರದ ಇಪ್ಪತ್ತು ಕೋಟಿ ರೂಪಾಯಿ ಬಡ್ಜೆಟ್ ಅಲೋಕೇಟ್ ಮಾಡ್ಕೊಂಡ್ರು ವರ್ಷಕ್ಕೆ. ನಾವು ಅದನ್ನ ಆರು ಸಾವಿರ ಎಂಟುನೂರು ಕೋಟಿ ತಗ್ಗಿಸ್ಬೋದು ಅಂತ ಕೊಟ್ಟಿದ್ವಿ. ಎಕನಾಮಿಕಲಿ ಕೂಡ ಸರ್ಕಾರ.